ಅಣ್ಣ, ನಾವು ವಿಠಲ್ ಚೆನ್ನಾಪುರ ಅಂತ ಹೇಳ್ರಿ. ಚೆನ್ನಾಪುರದಿಂದ ಇಲ್ಲಿ ನಾ ತಿಮ್ಮಾಪುರದಾಗ ಈ ಮರಿ ಸಾಕಾಣಿಕೆ ಮಾಡಾತನ್ರಿ.
ಹಾನ್ ರೀ.
ಮಾಡಾಕತ್ತೆ ಒಂದು 2 ವರ್ಷ ಆತ್ರಿ.
ಹಾನ್ ರೀ.
ಅಷ್ಟ ಒಂದು 2.5 ತಿಂಗಳ 3 ತಿಂಗಳು ಬ್ಯಾಸ್ ಮಾಡ್ತಾನ್ರಿ.
ಹಾನ್ ರೀ.
ಒಟ್ಟ ನನ್ನ ಜೀವನ ನಡ್ಸ್ಕೊಂಡು ಹೊಂಟನ್ರಿ ಇದ್ರಾಗ ಇದ್ರೊಳಗೆ.
2 ದಿವಸ ಆತ್ರ ಅಣ್ಣ ಮಾಡಕತ್ ನೀವು ಮರಿ ಸಾಕಾಣಿಕೆ?
ಒಂದು 2 ವರ್ಷ ಆತ್ರಿ.
ಹಾ.
ಆಟ ಆಟ ಅಂದ್ರೆ 2 ವರ್ಷ ಆತ್ರಿ.
ಹಾನ್ ರೀ.
2 ವರ್ಷದಾಗ ನಡಕ್ ಭಾಳ ಒಂದು ತಿಂಗಳು 2 ತಿಂಗಳು ಗ್ಯಾಪ್ ಬಿಟ್ಟಿರ್ತೇನ್ರಿ. ಕಂಟಿನ್ಯೂ ಮರಿ ಅಂತೂ ಇರ್ತಾವ್ರಿ.
ಹಾ ಹಾ.
ಇರತ್ತಾವ್ರಿ.
ಮತ್ತೆ ಏನ್ ಬ್ರೀಡಿಂಗ್ ಮಾಡ್ತೀರಾ, ಏನ್ ಫ್ಯಾಟ್ನಿಂಗ್ ಮರಿ ಕೊಬ್ಬಿಸ್ ಮಾರೋದು ಮಾಡ್ತೀರಾ?
ಇಲ್ರಿ ಅಣ್ಣ, ನಂದು ಮರಿ ಮೇಸ್ ಮಾರೋದ್ರಿ. 3 ತಿಂಗಳು ಬ್ಯಾಸ್ ಮಾಡ್ತೇನ್ರಿ ನಾನು.
3 ತಿಂಗಳ ಬ್ಯಾಚ್ ರೀ.
6 ತಿಂಗಳ ಹಿಂಗ್ ವರ್ಷ ಹಿಡಿದಿಲ್ರಿ. ಅಂದ್ರ 6 ತಿಂಗಳು ವರ್ಷ ಕಟ್ಬೇಕು ಅನ್ನೋದು ಇರತ್ರಿ. ನಮ್ಗೆ ಇದ್ರಾಗ ಸೆಟ್ ಆಗೈತ್ರಿ.
ಹ್ಮ್ ಹ್ಮ್ ಹ್ಮ್
ಒಟ್ಟ ಈಗ ಮರಿ ತರೋದು ಮೂರ್ ಬಾಳ 2.5 ತಿಂಗಳು ಹಿಡಿದು 3 ತಿಂಗಳು ಒಳಗ್ರಿ. 2 ತಿಂಗಳ 2.5 ತಿಂಗಳ ಹೆಚ್ಚು ನಾನು ಮಾರ್ಕೆಟ್ ಆಗೋದು ನಾವು.
ಹ್ಮ್ ಹ್ಮ್
ಅಷ್ಟ ಒಟ್ಟು ಈಗ ಒಂದ್ 100 ಹಿಂಗ್ ಹಾಕಿರ್ತೇನ್ರಿ.
ಹಾ.
ಇದಕ್ಕೆ ಏನ್ ಮಾಡ್ಕೊತ ಹೊಂಟ್ರನ್ರಿ.
ಫುಡ್ ಯಾವ್ದು ಬಳಕೆ ಮಾಡ್ತೀರಿ?
ಫುಡ್ ರೀ ಅಣ್ಣ, ಮೊದಲ ಬೇರೆ ಬೇರೆ ಫುಡ್ಗಳು ಮಾಡ್ತಿದ್ದೇನ್ರಿ ನಾನು.
ಹಾನ್ ರೀ.
ಅದಷ್ಟೇ ನನಗೆ ಅಷ್ಟು ರಿಸಲ್ಟ್ ಕೊಡ್ಲಿಲ್ರಿ. ಅಂದ್ರ
ನಮ್ಮದು ಹೈಟೆಕ್ ಫೀಡ್ಸ್ ಅಂತೇಳಿ. ಇಲ್ಲಿ ನಮ್ಮಲ್ಲೇ ಸುತ್ತಮುತ್ತ ನಮ್ದು ಗುಲಗಂಜ್ ಕೊಪ್ಪ, ಯಾದವಾಡ ಹತ್ರ ಗುಲಗಂಜ್ ಕೊಪ್ಪ. ಈ ಕಡೆ ಮುದೋಳ ಸಮೀಪ ಆಕತ್ರಿ, ಇತ್ತ ಮಾಲಿಂಪುರ ಸಮೀಪ ಆಕತ್ರಿ. ಮುದೋಳ 15 ಕಿಲೋಮೀಟರ್, ಮಾಲಿಂಪುರ 15 ಕಿಲೋಮೀಟರ್ ರೀ. ನಮ್ದು ಆಕ್ಚುಲಿ ಮೂಡಲಗಿ ತಾಲೂಕ್ ರೀ, ಬೆಳಗಾವಿ ಜಿಲ್ಲೆ ಮೂಡಲಗಿ ತಾಲೂಕ್ ರೀ. ಯಾರಿಗೆ ನಿಮ್ಮ ಆಜು ಬಾಜು ರೀ ಎಲ್ಲ ಫೀಡ್ ಬೇಕಾದ್ರೂ ಏನಂತಲ್ಲ ನಾವು ಸಪ್ಲೈ ಕೊಡ್ತೀವಿ. ನೀವು ಬಂದ್ ಒಯ್ಯೋದ್ರಿಂದ ಏನಂತಲ್ಲ ಒಂದ್ 25-30 ರೂಪಾಯಿ ರೇಟ್ ಕಡಿಮೆ ಆಕೈತ್ರಿ. ಇಲ್ಲಪ್ಪ ನಮಗ ನೀವು ಬಂದ್ ಡೆಲಿವರಿನ ಕೊಡಪ್ಪ ಅಂತಾರೆ, ನಮ್ದು ವೆಹಿಕಲ್ ಐತ್ರಿ. ಮಿನಿಮಮ್ 2 ಟನ್ ನೀವು ಆರ್ಡರ್ ಕೊಟ್ಟಿರಪ್ಪ ಅಂತಾರೆ, ನೀವು ಹೇಳಿದಂತ ಜಾಗಕ್ಕೆ ನಾವು ಸಪ್ಲೈ ಕೊಡ್ತೀವಿ, ಡೆಲಿವರಿ ಕೊಡ್ತೀವಿ. ಆದ್ರೆ ನೀವು ಹಾಗೆ ಬಂದು ಹೋದ್ರಂತೂ ಬಹಳ ಚಲೋ, ಸ್ವಲ್ಪ ರೇಟ್ ಕಡಿಮೆ ಆಕೈತಿ. ಇಲ್ಲಪ್ಪ ನಾವು ಟ್ರಾನ್ಸ್ಪೋರ್ಟ್ ಚಾರ್ಜ್ ಕೊಡ್ತೀವಿ ಬಂದ್ ಕೊಡ್ರಿ ಅಂದ್ರೆ ನಮ್ದು ವೆಹಿಕಲ್ ಐತಿ, ನಾವು ಡೆಲಿವರಿ ಕೊಡ್ತೀವಿ. ಎಲ್ಲೇ ಸುತ್ತಮುತ್ತ ನಿಮ್ಗೆ ಫೀಡ್ ಬೇಕಾದ್ರೂ ನಮ್ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನಮ್ದು ಕಾಂಟ್ಯಾಕ್ಟ್ ನಂಬರ್ ಏನಂತಲ್ಲ ನೀವು ಇದನ್ ಮಾಡಿ ಸರ್, ಇದ್ರಾಗ ಹಾಕಿ.
Okay sir.
ಹಾ.
2 ಚೀಲ, 3 ಚೀಲ, 5 ಚೀಲ ಬೇಕಂದ್ರೆ?
ಬಂದ್ ಒಯ್ಬೋದು ಸರ್ ಇಲ್ಲಿ.
ಬಂದ್ ಒಯ್ಬೋದು.
ಇಲ್ಲೇ ಬಂದ್ ಒಯ್ಬೋದ್ರಿ. ಇನ್ನೂ ಒಂದ್ಸರ ನಮ್ದು ಪ್ಲಸ್ ಪಾಯಿಂಟ್ ರೀ, ಏನ್ ಗೊತ್ತೈತಂದ್ರೆ 2 ಚೀಲ ಒಯ್ಲಿ ಒಂದೇ ಚೀಲ ಒಯ್ಲ್ರಿ, ಹೋಲ್ಸೇಲ್ ರೇಟ್ ಕೊಡ್ತೇನೆ.
ಹ್ಮ್ ಹ್ಮ್ ಹೋಲ್ಸೇಲ್ ರೇಟ್.
ಹಾ, ಇಲ್ಲಿ ಬಂದು ಹೋದ್ರೆ ಏನಂತಲ್ಲ ನೀವು ಹೋಲ್ಸೇಲ್ ರೇಟ್ನಾಗ ಒಂದ್ ಚೀಲ 2 ಚೀಲ ತಗೋಬಹುದ್ರಿ, ಏನ್ ತೊಂದ್ರೆ ಇಲ್ಲ.
Okay sir.
ಹಾ, ಯಾಕಂದ್ರೆ ನಾವು ಫಾರ್ಮರ್ಸಿಗೆ ಅನುಕೂಲ ಆಗ್ಲತ್ತನ ಮಾಡಿದ್ರಿದ್ರ. ಮತ್ತೆ ಈ ಸಣ್ಣ ಫಾರ್ಮ್ ಇರ್ತಾವ್ರ, 5 ಮರಿ 10 ಮರಿ ಸಾಕವ್ರಿ ಪಾಪ, ಒಂದ್ ಚೀಲ 2 ಚೀಲ ಬೇಕಾಗಿರುತ್ತೆ ಅವ್ರಿಗೆ. ಯಾಕಂದ್ರೆ ಅಷ್ಟೇ ಸೈಕಲ್ ಮೋಟರ್ ಮೇಲೆ ಒಯ್ಯೋರು ಇರ್ತಾರೆ, ಬಂದ್ ಒಯ್ಬೋದು, ಏನ್ ತೊಂದ್ರೆ ಇಲ್ಲ.
ಇಲ್ಲಿ ಬಜಾರ್ನಾಗ ಎಲ್ಲಾರ ಅಂಗಡಿಯಾಗ ಸಪ್ಲೈ ಐತನ್ರಿ? ಅಂದ್ರ ಬಾಜಾರಿಗೆ ಬಂದಿರ್ತಾರಲ್ಲ.
ಹ್ಞೂನ್ರಿ, ಇಲ್ಲಿ ನಮ್ಮಲ್ಲಿ ಮುದೋಳಕ್ ಐತಿ ಸರ್.
ಮುದೋಳಕ್ ಐತೆ?
ಮುದೋಳಕ್ ಐತ್ರಿ. ಮುದೋಳಕ್ ಬೇಕಾದ್ರೆ ಇಲ್ಲಿ ತಗೋಬಹುದ್ರಿ. ಗೋಕಾಕ್ ಐತ್ರಿ. ಗೋಕಾಕನ ಏನಂತಲ್ಲ ಗ್ಯಾಪ್ಸ್ ಅಂತ ಹೇಳಿ ಒಂದು ಕುರಿ ಸೊಸೈಟಿ ಐತ್ರಿ. ಆ ಕುರಿ ಸೊಸೈಟಿ ಒಳಗೆ ನಮ್ ಸಪ್ಲೈ ಐತಿ.
ಈ ಕಡೆ ಕೆರೂರು?
ಕೆಲವು ಸೈಡ್ ಆ ಕಡೆ ಫಾರ್ಮ್ಗಳು ಅವ್ರಿ ಸರ್. ಆದ್ರೆ ಅಂಗಡಿಗಳು ಇನ್ನ ಕಾಂಟ್ಯಾಕ್ಟ್ ಮಾಡಿಲ್ಲ ಸರ್. ಇನ್ನು ಮುಂದಿನ ಇದ್ರಾಗ ಕಾಂಟ್ಯಾಕ್ಟ್ ಮಾಡಿ ಅಲ್ಲಿ ಅಂಗಡಿಗಳಿಗೆ ಕೊಡುವ ವ್ಯವಸ್ಥೆ ಮಾಡ್ತೀವಿ.
ಓಕೆ, ಅಂದ್ರೆ ನಿಮ್ದು ಮತ್ತೆ ಈ ಕಡೆ ದೂರ ದೂರ ಬೆಂಗಳೂರು, ಗೌರಿಬಿದ್ನೂರು ಈ ಕಡೆ ಬೇಕಂದ್ರೆ?
ಆ ಕಡೆ ಬೇಕಂದ್ರೆ ಸರ್ ನೀವು ಗಾಡಿ ಕಳಿಸ್ರೆ ನಾವು ಸಪ್ಲೈ ಕೊಡ್ತೀವಿ ಸರ್. ಎಲ್ಲೇ ಹೋದ್ರು ಏನಂತ ನೀವು ಎಲ್ಲಿ ದೂರ ಬೇಕಂದ್ರೆ ಏನಂತಲ್ಲ ಸಪ್ಲೈ ಕೊಡ್ತೀವಿ. ನೀವು ಬಂದು ಹೋದ್ರಂತೂ ಚಲೋ ರೀ. ಹಾ, ನಾವು ದೂರ ಆಕೈತಲ್ಲ, ಟ್ರಾನ್ಸ್ಪೋರ್ಟ್ ಚಾರ್ಜ್ ನಮಗೂ ಇದಾಕೈತ್ರಿ. ನೀವು ಅವರಾಗೆ ಬಂದು ಹೋದ್ರೆ ಏನಂತಲ್ಲ ನಾವು ಸಪ್ಲೈ ಕೊಡ್ತೀವಿ, ಬಂದು ಒಯ್ಬೋದು sir.
Okay sir, thank you sir, thank you.
Okay sir, ನಮಸ್ಕಾರ.
ಹಾವೇರಿಯಿಂದ ತರ್ಸಿದ್ರಿ.
ಹಾನ್.
ಅದು ನನಗೆ ಭಾಳ ತುಂಬಾ ಕಾಸ್ಟ್ಲಿ ಆಕತ್ರಿ ಅದು.
ಹಾನ್.
ಎಲ್ಲಾ ಖರ್ಚು ಗಿರ್ಚು ತೆಗದ ನೋಡ್ಬೇಕಾದ್ರೆ ಮರಿ ಸಾಕ ಉಳಿಲಿಲ್ರಿ ಅದು. ಅದಕ್ಕೆ ಆನಂತರ ನೀ ಏನ್ ನಾನು ಸ್ವಂತ ರೆಡಿ ಮಾಡ್ಬೇಕಂತ ಅನ್ನೋ ಟೈಮ್ದೊಳಗ ಇಲ್ಲಿ ಗುಲ್ಗಂಜ್ ಕಪ್ ಅಂತೇಳಿ ಯಾವ್ದಾವ್ದಾಗ ಗುಲ್ಗಂಜ್ ಕಪ್ ಅಂತ ಐತ್ರಿ ಅದು. ಆ ಗುಲ್ಗಂಜ್ ಕಪ್ಪದ ಫೀಡ ಉಪಯೋಗ ಮಾಡಾಕತ್ರಿ. ಮಾಡಾಕತ್ತೆ ಒಂದು ದೀಡ್ ವರ್ಷ ಆತ್ರಿ ನಾನು ಕಂಟಿನ್ಯೂ.
ಹ್ಮ್ ಹ್ಮ್ ಹ್ಮ್.
ಅದು ನನಗ ಮರಿ ರಿಸಲ್ಟ್ನು ಕೊಡಾತತ್ರಿ, ಸ್ವಲ್ಪ ನನಗ ಖರ್ಚು ಕಮ್ಮಿ ಆಗತ್ತೆ. ನಾ ಈಗ ಆ ಫೀಡ್ ಬಿಟ್ರೆ ಮಾರ್ಕೆಟ್ ಒಳಗೆ ಯಾವ ಫೀಡ್ನು ನಾನು ಲೈಕ್ ಮಾಡಿಲ್ಲ, ತಂದೂ ಇಲ್ರಿ. ಅದೊಂದು ಹಾಕತ್ತ ಲಾಸ್ಟ್.
ಹ್ಮ್ ಹ್ಮ್. 2 ವರ್ಷದಿಂದ ಫೀಡ್ ಯೂಸ್ ಮಾಡಾಕ್ತೀರ ಅದನ್ನ ನೀವು ರೀ?
ಒಂದು ದೀಡ್ ವರ್ಷ ಆತ್ರಿ ನಾ.
ಹ್ಮ್ ಹ್ಮ್.
ಮೊದಲೊಂದು 5-6 ತಿಂಗಳ ಅಲ್ಲಿ ಹಾವೇರಿ ಫುಡ್ ಯೂಸ್ ಮಾಡಿದ್ರಿ. ಅದು ನಮಗೆ ಏನಾಯ್ತು, ಮಾರ್ಕೆಟಿಂಗ್ ಭಾಳ ಕಾಸ್ಟ್ಲಿ ಬೀಳಕತ್ರಿ. 2400 ರೂಪಾಯಿ ಚೀಲ ತಂದು ಇಳ್ಸಾಕತ್ತಾರ ನಮ್ಗೆ. ಅಂದ್ರೆ 4800 ರೂಪಾಯಿ ಪ್ಯಾಕೆಟ್ ಕ್ವಿಂಟಲ್ ಬೀಳಕತ್ತಿ.
ಹ್ಮ್.
ಅದನ್ನೆಲ್ಲ ಲೆಕ್ಕ ಹಾಕಿದಾಗ ನಮ್ಗೆ ಅಷ್ಟದು ರಿಸಲ್ಟ್ನು ಕೊಡ್ತೆ, ರಿಸಲ್ಟ್ ಕೊಡ್ಲಿಲ್ಲ ಅನ್ನಂಗಿಲ್ಲ, ಸ್ವಲ್ಪ ಕಮ್ಮಿ ಕೊಡ್ತಿ. ಮುಂದೆ ನಮ್ಗೆ ಖರ್ಚು ಭಾಳ ಆಕತಿ. ಅದಕ್ಕೊಂದು ಯಾವ ಲೆವೆಲ್ಗೆ ಅಂದ್ರೆ ಫೀಡ ಬ್ಯಾಡ ಅನ್ನೋ ಲೆಕ್ಕಕ್ಕೆ ಬಿಟ್ಟಿವಿ. ಬರೇ ಒಂದು ಕಾಳಿನ ಮ್ಯಾಗ ಹೊಂಟ್ವಿ, ಕಾಳಿನ ಮ್ಯಾಗ ಹೊಂಟ್ಲಿ ಅದು ಒಂದ್ ಸ್ವಲ್ಪ ನಮ್ಗೆ ತಟ ಸಿಡಿಯಾಕತ್ತಿ, ಮರಿ ಜಲ್ದಿ ಬರ್ಲಿಲ್ಲ. ಅರ್ಥ ನೋಡ್ದಂದ್ರ ಅದು ನಮ್ಗೆ ಇಲ್ಲಿ ಯಾವ್ದೋ ತಕ ಗುಳುವಿನ ಕಪ್ ಅಂತೇಳಿ ಅವರು ಫೀಲ್ಡ್ನವ್ರು ಪರಿಚಯ ಆದ್ರು. ಆ ನಂತರ ಅದ್ರ ನಾವು ಯಾವ ಕ್ವಾಲಿಟಿ ಅಂತ ನೋಡ್ಕೊಂಡ್ ಕೇಸಿಂದ ಒಂದು ಬೀಡ್ ಹಾಕಿವಿ, ನಮ್ಗೆ ಚಲೋ ರಿಸಲ್ಟ್ ಕುಂತಿ. ನಾವೀಗ ಅದನ್ನ ಉಪಯೋಗ ಮಾಡ್ತೀವಿ, ಬೇರೆ ಫೀಡ್ ಅಂತೂ ಉಪಯೋಗ ಮಾಡಂಗಿಲ್ಲ.
ತೂಕದ ಹೆಂಗ ಬರತ್ರಿ ನಾ ಫೀಡ್ ಅದು?
ತೂಕ್ರಿ ಈಗ ಬಂದ ಮರಿ ಬಾಳ ನಾವು 2.5ರಿಂದ ಹಿಡಿದು 3 ತಿಂಗಳ ಮಟ ಮರಿ ತಂದಿರ್ತೀವಿ ನಾವು.
ಹಾನ್ ರೀ.
ಈಗ ಸಣ್ಣ ಸಿಗೋದ 2.5 ತಿಂಗಳ 3 ತಿಂಗಳ ಮರಿ. ಅದ್ರ ಮ್ಯಾಗಂತೂ ನಾವು ಮರಿನೇ ತರಂಗಿಲ್ಲ. ತಂದಾಗ ಎವರೇಜ್ 15 16 ಇರ್ತಾವ್ರಿ ಅವು ಮರಿಗಳು. 20 ಕೆಜಿ ಮರಿ ಸಿಗಂಗೇ ಇಲ್ಲ ನಮ್ಗೆ ಅವು.
ಹ್ಮ್.
ಅದ ಒಂದ್ ತಿಂಗಳ ಮಟ ತೂಕ ಮಾಡಂಗಿಲ್ಲ ನಾವು. ಮುಂದ್ ಒಂದ್ ತಿಂಗಳು ಬಿಟ್ಟು ಒಂದ್ ತೂಕ ಮಾಡಿ ಅಂದ್ರ ಒಂದ್ ತಿಂಗಳಿಗೆ ನಾನು ಒಂದ್ ಎರಡ್ ಸಲ ಚೆಕ್ ಮಾಡಿದ್ದಂದ್ರ ಒಂದ್ ತಿಂಗಳಿಗೆ 8 ಕೆಜಿ ಬರತ್ರಿ ಮರಿ.
ಹ್ಮ್ ಹ್ಮ್ ಒಂದು ತಿಂಗಳಿಗೆ 8 ಕೆಜಿ ರೀ?
ಒಂದ್ ತಿಂಗಳಿಗೆ 8 ಕೆಜಿ ಬರತ್ರಿ.
ಹ್ಮ್ ಹ್ಮ್.
ಅದು 8 ಕೆಜಿ ಹೆಂಗ್ ಬೆಳೀತಂದ್ರ ಒಂದ್ 50 ಮರಿ ಒಳಗ ಒಂದ್ 20-30 ಮರಿ ಬೆಳೀತೈತ್ರಿ.
ಹ್ಮ್ ಹ್ಮ್.
ಹಂಗ ಆಲ್ ಎವರೇಜ್ ನ ಒಂದ್ 6ರಿಂದ 7 ಕೆಜಿ ಮಟ ಕುಂದಿರುತ್ತೆ. ಚಲೋ ತಂಗ ನಾವು ಅದ್ರೊಳಗೆ ಮೇಂಟೆನೆನ್ಸ್ ಮಾಡ್ಕೊಂಡೆ ಅಂದ್ರ.
ಪ್ರತಿ ತಿಂಗಳು ರೀ?
ಪ್ರತಿ ತಿಂಗಳು ಕುಂದಿರತ್ರಿ ಅದು. ಪ್ರತಿ ತಿಂಗಳ ಅಂದ್ರ ಈಗ ಮರಿ ಸ್ಟಾರ್ಟಿಂಗ್ ತಂದು ಕೂಡಲೇನ ಒಂದ್ ತಿಂಗಳು ಅಷ್ಟು ಕುಂದ್ರಂಗಿಲ್ಲ. ಅಷ್ಟ ಬಾಳ ಆರ ಮೂರ್ ಅಂದ್ರ ಮೆಟ್ಟ ಆಗ್ಬೇಕಾರ 15 ದಿನ ಹೋಗಿರುತ್ತೆ.
ಹ್ಮ್ ಹ್ಮ್
ಅದು ಮೆಟ್ಟ ಆಗ್ಬೇಕಾರ ಒಂದ್ ತಿಂಗಳು ಏನತ್ಲ ಬಾಳ ಕೆಜಿ 2 ಕೆಜಿ ಅಷ್ಟೇ ಬೆಳಿತಾರ ಬೇಕಾದಲ್ಲಿ ಅವ್ರು. ಅಂದ್ರ 15 ದಿನದ ಮೆಟ್ಟ ಆಗ್ಬೇಕಾಗತ್ತೆ, ಈ ವಾತಾವರಣ ಕುಂದ್ಕೋಬೇಕ್ರ ಅವು.
ಹ್ಮ್.
ಆ ನಂತರ ಒಂದ್ ಮರಿ ತಂದು ಒಂದ್ ತಿಂಗಳ ಮ್ಯಾಗ ಬೆಳ್ಯಾಕ ಸ್ಟಾರ್ಟ್ ಆಗತ್ತೆ.
ಹ್ಮ್ ಹ್ಮ್.
ಒಂದ್ ತಿಂಗಳಿಗೆ 8 ಕೆಜಿ ನಾ ಬೆಳೆದ್ ನನ್ನ ಫಾರ್ಮ್ದೊಳಗ ಬೆಳೆದಾವ.
ಹ್ಮ್ ಹ್ಮ್.
ಅವು ಬೆಳೆದನು ಅದಾವ, ಅವು ನನ್ನ ಮರಿ ಕಡೆ ಇಡುವನು ಅದಾವ. ಮುಂದ ಮಾರ್ಕೆಟಿಂಗ್ ಬಾಳ ಚಲೋ ಆಗೈತ್ರಿ ಅವು.
ಹ್ಮ್.
ಅಂದ್ರ 15 ಕೆಜಿ ಮರಿ ತಂದು 35 ಕೆಜಿ ಮರಿ ತೂಕ ಬಂತ್ರಿ ಅದು.
2 ದಿವ್ಸಿಗೆ ಏನದು?
ಅದು 2.5 ತಿಂಗಳಿಗೆ ಬಂತು.
2.5 ತಿಂಗಳು.
2.5 ತಿಂಗಳಿಗೆ 35 ಕೆಜಿ ತೂಕ ಬಂತು.
ಹ್ಮ್ ಹ್ಮ್ ಹ್ಮ್.
ನಾನು ಎಲ್ಲಿ ಅಂದ್ರೆ ಕುಂಕುಮಪಳ್ಳಿಯಿಂದ ಮರಿ ತಂದಿದ್ದೇನ್ರಿ. ಬಾಳ ಅಂದ್ರ ಒಂದ್ 15 ಕೆಜಿ ಎವರೇಜ್ ಇತ್ರಿ ಅದು.
ಹ್ಮ್.
ಬಾಳ ಸಣ್ಣ ಮರಿ ಇದ್ದವು. ಹಿಂಗಾಗಿ ಅವು ಮುಂದ ಒಂದ್ ತಿಂಗಳು ಬಿಟ್ಟು ನೀಡಿ ಅದನ್ನೇನು ತೂಕ ಮಾಡ್ಲಿಲ್ಲ ನಾನು. ತೂಕ ಮಾಡ್ಲಿಲ್ಲ. ಅವ್ ಹಂಗ ಎಲ್ಲ ಮರಿ ಮೆಟ್ಟದು ಎಲ್ಲ ನಡೀತಿ. ಮುಂದೆ ಏನ್ ಮಾಡೇನ್ರಿ, ಮುದ್ದಮ್ ನೋಡ್ಬೇಕಂತೇಳಿ ಒಂದಿಷ್ಟು ಮರಿಗಳು ತೂಕ ಮಾಡೀನಿ.
ಹ್ಮ್.
ಒಂದ್ 2 ಪರ್ಸೆಂಟ್ ತೂಕ ಮಾಡ್ಕೇಸಿಂದ ಮುಂದ್ ಒಂದ್ ತಿಂಗಳು ಬಿಟ್ಟು ತೂಕ ಮಾಡಿದಾಗ 8 ಕೆಜಿ ಬೆಳಿತ್ರಿ ಅದು.
ಹ್ಮ್.
ಹಂಗ 2.5 ತಿಂಗಳಿಗೆ ಅಂದ್ರೆ 35 ಕೆಜಿ ತೂಕ ಕುಂತ್ರಿ.
ಓಹೋ.
ಅದು 35 ಕೆಜಿ ತಗೊಂತ ಅವಾಗ ನನಗೆ ಪಕ್ಕ ಬರ್ತದ್ರಿ. ಈ ಫೀಡ್ನು ರಿಸಲ್ಟ್ ಚಲೋ ಐತಿ, ನಾ ಇದ್ರೊಳಗನ ಹೋಗ್ಬೇಕು, ಇನ್ನು 6 ತಿಂಗಳದು ವರ್ಷದ ಬ್ಯಾಚ್ ಬ್ಯಾಡ ಅಂತೇಳಿ ಇದ್ರೊಳಗ ಮುಂದುವರ್ಸ. ಅಂದ್ರೆ ಈಗ ಏನಾಗತ್ರಿ, ಖರ್ಚು ಭಾಳ ಬರತ್ರಿ.
ಹೌದ್ರಿ.
ನಮಗ ಮರಿಗೆ 1,000 ರೂಪಾಯಿ ಉಳಿದ್ರು ಕಮ್ಮಿ ಐತಿ.
ಹ್ಮ್ ಹ್ಮ್
ಖರ್ಚ 1,000 ಆದ್ರ 2,000 ರೂಪಾಯಿ ಆದಾಯ ಉಳಿದ್ರೆ ಮಾತ್ರ ಇದ್ರ ನಾವು ಬದುಕಕ್ ಚಾನ್ಸ್ ಇಲ್ಲ, ಅಂದ್ರೆ ಬದುಕಕ್ ಚಾನ್ಸ್ ಇಲ್ಲ. ಅದ ಸಲ ಖರ್ಚುನು ಕಮ್ಮಿ ಆಗ್ಬೇಕು, ಆದಾಯನೂ ಬರ್ಬೇಕಂತಂದ್ರ ನಾವು ಕರೆಕ್ಟ್ ಆಗಿ ಇದ್ರೊಳಗ ಮರಿ ತರುದ್ರಾಗ, ಕೊಡುದ್ರಾಗ, ಮಾರ್ಕೆಟ್ ಮಾಡೋದ್ರಾಗ ಭಾಳ ಟೆಕ್ನಿಕಲ್ ಐತ್ರಿ. ಮುಂದೆ ಬೆಳೆಸುದ್ರಾಗ ಭಾಳ ಟೆಕ್ನಿಕಲ್ ಐತ್ರಿ. ಸುಮ್ಮನೆ ನಾವ್ ಏನಾರ ಹಾಕಿ ಆದ್ರ ಕೆಲಸ ಇಲ್ಲ. ಮತ್ತ ಅತಿ ಪೀಡನ ಹಾಕ್ತಿವಿ ಅಂತೇಳಿ ಒಬ್ರು ಹೇಳ್ತಾರ ನಮಗ್, ಭಾಳ ಪೀಡ ಹಾಕ್ತಿರು, ನಾವು ಚೊಕ್ ಪೀಡ ಹಾಕ್ತಿವಿ, ರಿಸಲ್ಟ್ ಬರೋದು ಅಂತ ಹೇಳ್ತಾರ ಅವ್ರು. ಅದು ಬರಂಗಿಲ್ಲ.
ಅದ ಅದ ನಾ ಈಗ ಕೆಲವ್ರು ಏನ್ ಮಾಡ್ತಾರ, ಬರೀ ಪೀಡ್ ಅಟ ಸುರಿತೀವಿ ನಾವ್. ಅಂದ್ರೆ ಈಗ ನಾವು ಬೇರೆ ಬೇರೆ ಪೀಡ್ ತಗೊಳ್ಳೋರ್ನ ಈಗ ಫಾರ್ಮ್ ಅವ್ರ ಕಾಂಟ್ಯಾಕ್ಟ್ ಮಾಡೋಣ, ಪೀಡನ ಸುರಿತೀವಿ ನಾವು, ಡೈರೆಕ್ಟ್ ಫೀಡ್ ಹಾಕ್ತಿವಿ ಅಂತ ಹೇಳ್ತಾರೆ. ನೀವ್ ಯಾವ ತರ ಮಾಡ್ತೀರಿ? ಏನಪ್ಪ ಅದಕ್ಕೆ ಅದರದೇ ಆದ ತಕ್ಕ ನಿಮ್ ಯಾವ್ದಾರ ಗೊಂಜಾಳ ನುಚ್ಚು, ಗೋಧಿ ಏನ ಮಿಕ್ಸ್ ಮಾಡ್ತೀರ, ಏನ್ ಡೈರೆಕ್ಟ್ ಫೀಡನ್ನ ಹಾಕ್ತೀರಿ ನೀವು?
ಇಲ್ಲ, ನಾವು ಡೈರೆಕ್ಟ್ ಫೀಡ್ ಹಾಕಂಗಿಲ್ಲ. ಡೈರೆಕ್ಟ್ ಫೀಡ್ ಹಾಕೋದ್ರಿಂದ ಏನಾಗತ್ರಿ, ಅದ್ರೊಳಗೆ ಯಾವ್ದೋ ಫೀಡ್ ಅಂದ್ರೂ ಸ್ವಲ್ಪ ಹೈ ಪವರ್ ಇರತ್ತದ್ರಿ. ಅದು ಡೈರೆಕ್ಟ್ ಮರಿ ಮ್ಯಾಗೆ ಪರಿಣಾಮ ಬೀಳತತ್ರಿ ಅದು. ನಾವ್ ಏನ್ ಮಾಡ್ತೀವ್ರಿ, ಫೀಡ್ ಒಂದ್ 25 ಮರಿ ಇತ್ತಂದ್ರ, ಒಂದ್ ಕಾಣಿಕ್ 25 ಮರಿ ಇತ್ತಂದ್ರ ಒಂದ್ ಹೊತ್ತಿಗೆ 2 ಸೇರ್ ಫೀಡ್ ಹಾಕ್ತಿವಿ ನಾವು. ಆ ನಂತರ ಗೊಂಜಾಳ, ಹಿಂಡಿ ಮತ್ ನಾವ್ ಬೇರೆ ಧಾನ್ಯಗಳಿದ್ದಂದ್ರ ಅವ್ನ್ ಕುಡಿಸ್ತೀವಿ ನಾವು. ಡೈರೆಕ್ಟ್ ಫೀಡ್ ಅಂತೂ ನಾವು ಕೊಡಂಗೇ ಇಲ್ಲ. ಒಬ್ಬೊಬ್ರು ಫೀಡ ಕೊಟ್ಟು ಮಾರ್ತೀವಿ ಅಂತ ಹೇಳ್ತಾರ. ಅವ್ರ ಖರ್ಚು ಹೆಂಗಾಕತ್ತೋ ಅವ್ರದ್ದು ಗೊತ್ತ್ರಿ, ನಮಗ ಅದು ಸರಿ ಅನ್ಸಿಲ್ಲ. ಮತ್ತ ಖರ್ಚುನು ಬಾಳ ಬರ್ತೈತ್ರಿ ಅದು.
ಫೀಡ್ ಡೈರೆಕ್ಟ್ ಹಾಕೋದ್ರಿಂದ ಖರ್ಚು ಭಾಳ ಬರುತ್ತೆ, ನಾ ಹೆಂಗ್ ಬ್ಯಾಲೆನ್ಸ್ ಆಕತ್ತದ?
ಆಗಂಗಿಲ್ರಿ. 40 ರೂಪಾಯಿ ಕೆಜಿ ನಮಗ ಫುಡ್ ಬಿದ್ರ ಅದನ್ನ ನಾವು ಡೈರೆಕ್ಟ್ ಹಾಕಿವಿ ಅಂದ್ರ ಅದು ಮರಿ ಹೊಟ್ಟೆ ತುಂಬಂಗಿಲ್ಲ. ಅದು ಮರಿ ನೀವು ಬೇಕಾದಷ್ಟು ಹಾಕ್ರಿ, ನೀವು ಹೊಟ್ಟ ಅಳ್ಳಿ ಬರ್ಬೇಕು ಮರಿಗಳು. ಪೀಡ ಕರೆಕ್ಟ್ ಹಾಕಿದ್ರೆ ಬೋಕ್ ಬಿದ್ದಾವ ಮರಿ ಬರಂಗಿಲ್ರಿ.
ಹೌದೌದು.
ಸೈನಿಂಗ್ ಬಂದ್ರು ತೂಕ್ ಬರಂಗಿಲ್ರಿ.
ಹೌದೌದು.
ನೀ ಪೀಡ್ ಹಾಕೋದ್ರಿಂದ ಸೈನಿಂಗ್ ಬರೋದ್ ಮರಿ, ತೂಕ್ ಬರ್ಬೇಕು. ತೂಕ್ ಬರ್ಬೇಕಾದ್ರೆ ಇವಕ್ಕ ಅದ್ರ ತಕ್ಕಂತೆ ಕಾಳು ಹಾಕ್ಬೇಕು, ಹೊಟ್ಟೆ ಹಾಕ್ಬೇಕು, ಸಿಕ್ಕಾಪಟ್ಟೆ ಹಾಕ್ಲೇಬೇಕ್ರಿ. ಅದನ್ನ ಹೊಟ್ಟೆ ತುಂಬಾ ದೇಶದಾಗ ಬರುತ್ತೆ. ಬರೇ ಪೀಡ ಅಷ್ಟ ಅಂದ್ರೆ ಅದು ಬರಂಗಿಲ್ಲ. ಮತ್ ಪೀಡ್ ಅಷ್ಟ ಹಾಕಿ ತಗೋತೀವಿ ಅಂದ್ರೆ ಅದು ಖರ್ಚು ಭಾಳ ಆಗತ್ತ. ನಾವಂತೂ ಹಾಕಿಲ್ರಿ. ಗೊಂಜಾಳ, ಪೀಡು, ಸಿಂಗಾರ ಹಿಂಡಿ ಕಣ್ಣಿ, ಮುಂದ್ ತೊಗರಿ ಬ್ಯಾಳೆ ಅಂತ ಸಿಗತ್ತ ನಮ್ ಕಡೆ, ತೊಗರಿ ಬ್ಯಾಳೆ. ಒಳ್ಳೆ ಏನ ಬೇರೆ ಬೇರೆ ಕಾಳುಗಳು, ಕಡ್ಲಿ ಸಿಗ್ಲಿ ನಮ್ಗ, ಸುಯಾ ಸಿಗ್ಲಿ, ಏನ್ ಸಿಕ್ಕರು ಹಾಕ್ತಿವಿ. ಸಿಗ್ಲಿಲ್ಲ ಅಂದ್ರೆ ಗೊಂಜಾಳ, ಪೀಡ, ಸಿಂಗಾರ ಹಿಂಡಿ ಮೂರ್ ಇಷ್ಟ ರೀ. ಅತಿ ಪೀಡ್ ಹಾಕಿದ್ರೆ ಉಪಯೋಗ ಇಲ್ಲ. ಮತ್ತ ಒಬ್ಬೊಬ್ರು ಏನ್ ಹೇಳ್ತಾರೆ ನಮಗೂ ಅಂದ್ರೆ ಒಂದ್ ಎರಡ್ ಮೂರ್ ಕಂಪ್ನಿಯವ್ರು, ಇಲ್ಲ ತಪ್ಪು ಪೀಡ್ ಹಾಕ್ರಿ ಭಾಳ ರಿಸಲ್ಟ್ ಬರುತ್ತೆ ಅಂದ್ರೆ ನಾವು ಹಾಕಂಗಿಲ್ಲ. ನಮಗ್ ಖರ್ಚು ಭಾಳ ಬರತ್ರಿ. ನಾವು ಇಷ್ಟ ಹಾಕೋದ್ರಿಂದ ಈ ಫೀಲ್ಡ್ನಿಂದ ನಮಗೆ ರಿಸಲ್ಟ್ ಬರತೈತಿ, ನಮ್ಮ ಮರಿಗಳ ಗ್ರೋತಿಂಗು ಬರ್ತಾವ್ರಿ. ಇವೆಲ್ಲ ಈಗ ತಂದು ಭಾಳ ತಿಂಗಳ ಮ್ಯಾಗ 10 ದಿನ ಆತ್ರಿ ಇದು.
ಹಾನ್ರಿ.
ಇನ್ನು ಒಂದ್ ತಿಂಗಳಂದ್ರೆ ಮಾರ್ಕೆಟಿಗೆ ಹೋಗತ್ರ ಮರಿ.
ಹ್ಮ್ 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 ಎಷ್ಟ್ ಎಷ್ಟ್ ರೇಟ್ ಎಷ್ಟ್ ಕೊಡ್ತಂದಿರ್ತೀರ ಅಣ್ಣ? 2 ತಿಂಗಳಿಗೆ ಎಷ್ಟ್ ರೇಟ್ ಮಾರ್ತೀರಿ ನೀವು?
ಅಣ್ಣ, ಈಗ ಇವು ಕುಂಕುಮ ಪಳೆ ತಂದಿವ್ರಿ. ಇವು ಕೆಂದ್ ಮರಿ, ಈ ಕೆಂದ್ ಮರಿ, ಆ ಪರ್ಸನ್ ಕೆಂದ್ ಮರಿ.
ಹಾನ್ರಿ.
ಇವು ಆರೂವರೆ ಬಿದ್ದಾವ್ರಿ.
6,500 ರೂಪಾಯಿ.
6,500 ಬಿದ್ದಾವ್ರಿ ಅಣ್ಣ. ಮುಂದೆ ಈಗ ಭಾಳ 2ರಿಂದ 2.5 ತಿಂಗಳು ಹಿಡಿತೀವ್ರಿ. ನಾವು 11ರ ಮ್ಯಾಗ ಬಂದ್ರೆ ಮರಿ ಬಿಡ್ತೀವಿ.
ಹ್ಮ್ ಹ್ಮ್ ಹ್ಮ್
11, ಈಗ ಮೊನ್ನೆ ಬೀಳಂದ್ರು 12ರ ಮ್ಯಾಗ ಮರಿ. ಈಗೂ ಅದ ಲೆಕ್ಕ ಐತಿ. ಇನ್ನೊಂದು ದೇಡ್ ತಿಂಗಳ ನಾವು 12,000 ಮಾರ್ಬೇಕು ಅನ್ನೋ ಲೆಕ್ಕ ಐತಿ.
ಹ್ಮ್ ಹ್ಮ್
ಒಟ್ಟ 11ರ ಮ್ಯಾಗ ಬಂದ್ರೆ ನಮಗೆ ಪ್ರೋಟ್ ಆಗತ್ತೆ.
ಎಲ್ಲ ಫೀಡು ನಿಮ್ದು ಕಾಳಿನ ಖರ್ಚು ಎಲ್ಲಾ ತೆಗದ ಒಂದ್ ಮರಿಗೆ ಎಷ್ಟು ಉಳಿತೈತ್ರಿ?
ಅಣ್ಣ, ಒಂದ್ ಮರಿಗೆ 2,000 ಉಳಿತೈತಿ. ಒಂದ್ ಮರಿ 2,000 ಉಳಿತೈತಿ, ಒಮ್ಮೊಮ್ಮೆ ಒಂದೊಂದ್ ಸಾರಿ ಹೆಚ್ಚು ಉಳಿತೈತಿ. ನಾವು ಮಾರ್ಕೆಟ್ ಮಾಡಿದಂಗ 2,000 ಸಾವಿರ 2,000 ಅಂತ ಉಳಿತೈತ್ರಿ. ಭಾಳ ಇನ್ನೊಂದ್ ಏನಾಗತ್ರಿ, 2,000 ಉಳಿತ್ ನಾ ರಗಡ್ ತರ ಎಲ್ಲಾ ಕಡೆ ಎಲ್ಲಾ ಮಂದಿ ಬೈಕ್ಲಿ ಕೇಳ್ರಿ, ವಿಡಿಯೋನು ನೋಡಿನಿ, ತಪ್ಪು ಸಂದೇಶ ಕೊಡತ್ತಾರ್ರಿ ಜನ. ಹೆಂಗ್ ತಪ್ಪು ಸಂದೇಶ ಕೊಡತ್ತಾರ ಈಗ ಮಾಡುವಂತ ಯುವ ಜನತೆಗೆ, ಇದ್ರಲ್ಲಿ ಲುಕ್ಷಣ ಇಲ್ಲ ಲಾಭ ಅಂತ ಹೇಳ್ತಾರ್ರಿ. ಅದು ಬಹಳ ತಪ್ಪೈತ್ರಿ ಕೆಲಸ. ಇದ್ರಂತ ಲಾಭ ಯಾವ್ದಿಲ್ಲ, ಇದ್ರಂತ ಲುಕ್ಷಣ ಯಾವ್ದಿಲ್ಲ.
ಹೌದು.
ಮರಿಗೆ 2,000 ಸಿಗ್ಬೇಕಾರ ನಾವು 1,500 ರೂಪಾಯಿ ಮರಿ ಖರ್ಚು ಮಾಡ್ಬೇಕು.
ಖರ್ಚು ಮಾಡು.
ಬಹಳ ಆಳವಾಗಿ ಇದ್ರಾಗ ಇಳದಾಗ ಮಾತ್ರ 2,000 ರೂಪಾಯಿ ಸಿಗುತ್ತಲ್ಲ, ಸಿಗಂಗಿಲ್ರಿ ಅಣ್ಣ. ಅದಕ್ಕ ಮುಂದ ಈಗ ಜನ ಏನ್ ತಿಳ್ಕೊತೈತಿ, ಎಲ್ಲಾರು ಇದ ಪೀಳಿಗೆ ಬರಾಕತ್ತಿ ಬಿಟ್ಟತಿ. ಇಡುಗ ನೋಡುದು ಇದನ್ನ ಮಾಡ್ಬೇಕಂತ ಬರ್ತಾರ. ದಯವಿಟ್ಟು ಅವ್ರಿಗೆ ಏನ್ ಹೇಳುದಪ್ಪ ಅಂತಂದ್ರ, ನಿಮ್ ಕಡೆ ದುಡ್ಡು ಇದ್ರೆ ಯಾವ್ದಕ್ಕಾರ ತೊಡಗಿಸ್ಕೊರಿ. ನೀವು ಆಳಾಗಿದ್ರ ದುಡಿತೀನಂದ್ರ ಈ ಪೀಳಿ ಬರೀ, ಒಟ್ಟ ದಯವಿಟ್ಟು ಬರಾಬೇಡ.
ಹೌದೌದು.
ಏನೋ ಒಂದ್ ನಂಬ್ಕೊಂಡು ಸುಮ್ಮ ರೊಕ್ಕ ಹಾಕಿ ಮೋಸ ಆಗಿ ಇದರಿಂದ ಈ ಲಕ್ಷ್ಮೀ ಅಂದ್ರೂ ಮೋಸ ಇಲ್ಲ, ನಾವು ದುಡಿಲಾರ್ದ ಮೋಸ.
ಹ್ಮ್ ಹ್ಮ್ ಹ್ಮ್
ಇಷ್ಟ ಮಾರ್ಕೆಟಿಂಗ್ ಮಾಡೋದ ಬಾಳ ಕಠಿಣ ಐತಿ. ಮಾರ್ಕೆಟಿಂಗ್ ಮಾಡೋದು ಮರಿ ತೋರೋದು ಬಾಳ ಕೆಟ್ಟ ಐತಿ. ಆ ನಂತರ ನಡು ದಲಾಲ್ಗಳು ಬಾಳ ಹೊಡ್ತಾ ಕೊಡ್ತಾರೆ. ಮರಿ ತೊಳಗವ್ರ ಕೊಡುವಾಗ ಅವ್ರ ಮುಂದ ಈ ಫೀಡ್ ಕರೆಕ್ಟ್ ಸಿಗಂಗಿಲ್ಲ ನಮಗೊಮ್ಮೆ, ಕಾಳಿನ ಕೊರತೆ ಆಗಿರುತ್ತೆ, ಹೊಟ್ಟಿನ ಕೊರತೆ ಆಗಿರುತ್ತೆ. ಎಲ್ಲಾ ಮ್ಯಾನೇಜ್ ಮಾಡ್ಕೋತ ಹೋಗೋ ಶಕ್ತಿ ಇದ್ರೆ ಮಾತ್ರ ಇದಕ್ಕೆ ಮಾಡ್ಬೇಕು, ಇಲ್ಲ ಮಾಡಂಗಿಲ್ಲ.
ಹ್ಮ್ ಹ್ಮ್
ಯಾಕಂದ್ರೆ ಸುಮ್ಮನೆ ನಾವು ಮಾಡಿ ಆಳಸ್ತೀವಿ ದುಡ್ಡು ಐತಿ ಅಂತಂದ್ರ ಅದು ಒಗತ್ತಾಗಂಗಿಲ್ರಿ. ನಾವ ನಿಂತ ಮಾಡ್ಬೇಕು. ಒಂದ್ ಮರಿಗೆ 2,000 ರೂಪಾಯಿ ಉಳ್ಕೋಬೇಕಾದ್ರೆ 2.5 ತಿಂಗಳು ಕಷ್ಟ ಪಡ್ಬೇಕು, ಇಲ್ಲ ಅಂದ್ರೆ ಸಿಗಂಗಿಲ್ಲ.
ಹೌದೌದು.
ಈಗ ಏನ್ ಮಾಡ್ತಾರ ಎಲ್ಲಾರು, ಲಾಭ ಐತೆ ಅನ್ನೋದು ಇದ ಪೀಡಿ ಬರುದು, ಒಬ್ಬೊಬ್ರು ಲುಕ್ಷಣ ಫಾರ್ಮ್ ಕದಾಕ್ಯಾರ.
ಹೌದೌದು. ಈ ಮರಿ ಸಾಕಾಣಿಕೆ ಫೀಲ್ಡಿಗೆ ಬಂದ್ ಕಿಸಿಂದ ಎಲ್ಲಾ ಲುಕ್ಸಾನ್ ಆದವರು ಅದಾರ, ಬಾಳ ಜನ ಅದಾರ.
ಹೌದು.
ಮತ್ತೆ ಇದು ಶೈನಿಂಗ್ ಗೀನಿಂಗ್ ಏನಾರ ವ್ಯಾಪಾರಸ್ಥರು ಏನಾರ ಇದ್ ಮಾಡ್ತಾರನ್ನ ಈ ಫೀಡ್ ಹಾಕೋದ್ರಿಂದ, ಈ ಹೈಟೆಕ್ ಫೀಡ್ ಹಾಕೋದ್ರಿಂದ?
ಅದೇನ್ ಇಲ್ರಣ, ಸೈನಿಂಗ್ ನೋಡ್ತತ್ರಿ. ಅಂದ್ರ ಸೈನಿಂಗ್ ಯಾಕ ಚಂದಸ್ ಕಟ್ಟ ನೋಡ್ತಾರ್ರಿ. ಕಟಗರ್ ಒಯ್ಬೇಕಾರ ನಾವು ಮಟನ್ ಪ್ರಪೋಸ್ ಕೊಡ್ತೀವಿ. ಆಳವ್ರು ನೋಡ್ಬೇಕಾರ ಸೈನಿಂಗ್ ನೋಡ್ತಾರೆ, ಮರಿ ಚಂದ ನೋಡ್ತಾರ, ನಡ ಇರ್ಲಿಕ್ಕೂ ನಡೀತಾರ. ಈಗ ನಾವು ಮಟನ್ ಪ್ರಪೋಸ್, ಈಗ 10 ಮರಿ ಅಷ್ಟು ಮಟನ್ ಪ್ರಪೋಸ್ ಕೊಡ್ತೀವಿ ನಾವು. ನಡ ಹೊಡೆದ್ರ ಕಟಗರ್ ಮರಿ ಬಿಟ್ಟು ಹೋಗಂಗಿಲ್ಲ.
ಬಟ್
ನಡ ಗಟ್ಬೇಕು ಅವ್ರಿಗೆ. ಅದ ಹೆಂಗಾರ ಹಾಕಿರ್ಲಿ ಅದ.
ಹ್ಮ್ ಹ್ಮ್
ಮರಿ ತೂಕ ತೂಕದ ಲೆಕ್ಕ ಹಾಕೊಂಡು ಒಯ್ತಾರ ಅವ್ರು.
ಹ್ಮ್ ಹ್ಮ್
ನಾವ್ ಇವ್ನ್ ಕೊಡೋದ ಮಟನ್ ಪ್ರಪೋಸ್ ಕೊಡ್ತೀವಿ. ಇವ್ನ್ ನಾವು ಸೈನಿಂಗ್ ಬಂದ್ರು ಅಷ್ಟ, ಬರ್ಲಿಕ್ಕೂ ಅಷ್ಟ, ಮರಿ ಸೈನಿಂಗ್ ಗ್ಯಾರಂಟಿ ಬರುತ್ತೆ.
ಹ್ಮ್ ಹ್ಮ್
ಇವು ಫೀಡ್ ಟಾನಿಕ್ ನಾವು ಈ ಕರೆಕ್ಟ್ ಆಗಿ ಹೊಟ್ಟ ಮೇಂಟೈನ್ ಮಾಡ್ಕೊತ ಹೋದ್ವಿ ಅಂದ್ರೆ ಸೈನಿಂಗ್ ಬರತದ್ರಿ. ನಡ ಬರ್ಬೇಕ್ರಿ ಮೇನ್ ಮೇನ್ ತೂಕ. ತೂಕ ಅಂದ್ರೆ ಈ ಜೋಳ ತೂಕಕ್ಕ ಈ ಬ್ರೋತಿಂಗ್ ಬರ್ಬೇಕು. ಇಲ್ಲ ಐತಿ ನೋಡಿ.
ಹ್ಮ್ ಹ್ಮ್
ಇದು ಯಾವಾಗಿದ್ರು ಈ ಡಿಮಾಂಡ್ ಹೈಸ್ಟ್ ಅಣ್ಣ. ಏನ್ ಬಂದಲ್ಲ, ಈ ತರ ಸೈನಿಂಗ್ ಬರ್ಬೇಕು, ನಡಾನು ಬರ್ಬೇಕು, ಮ್ಯಾಚ್ ಹೋಗಿ ಬರ್ಬೇಕು ಇದು. ಅದ ಅವಾಗ ಮರಿ ಮಾರ್ಬೇಕು. ಅಷ್ಟ್ರೊಳಗ ಈ ಮರಿ ಅಷ್ಟು ಡಿಮಾಂಡ್ ಆಗ್ತಿರಂಗಿಲ್ಲ.
ಹ್ಮ್ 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 ಮರಿ ಚೌಕ ಹಬ್ಬ ಬೀಸ ಬತ್ತಪ್ಪ ಅಂತಂದ್ರೆ
ಚೌಕ್ ಬರ್ಬೇಕ್ರಿ. ಈಗ ಅದ ಏನಾಕತ್ರಿ, 20-25 ತೂಕ ಐತ್ರಿ ಈಗ. ಈಗ ಒಂದ್ ತಿಂಗಳಿಗೆ 35 ಕೆಜಿ ಬೆಳೆದ್ ಬಿಡ್ತ್ರಿ ಈಗ.
ಒಂದ್ ತಿಂಗಳ 30, 25 ಕೆಜಿ.
ಒಂದ್ ತಿಂಗಳಿಗೆ 8 ಕೆಜಿ ಬೀಳ್ತಾವ್ರಿ. ಈ ತಾರಿ ಅಷ್ಟು 8 ಕೆಜಿ ಬೀಳ್ತಾವ್ರಿ.
8 ಕೆಜಿ ಬೆಳಿತಾರ.
ನಾವು ತೂಕ ಮಾಡಿ ನೋಡೇ ಬಿಟ್ಟಿವ್ರಿ, ಕಂಡೀಷನ್ ಬೆಳೆಯತಾವ್ರಿ ಹೆಲ್ತಿ ಇದ್ದು ಅಂದ್ರೆ. ಇವ್ ಏನದಾವ್ರಿ ಇವ್ ಬಿಳೆ ಮರಿ ಮಾರ್ಕೆಟಿಂಗ್ ಇವು ನಾವು ನಡ ಇರ್ಲಿಕ್ಕೆ ಇವು ಆಳವ್ರು ಒಯ್ತಾರೆ. ಇವು ಮಟನ್ ಪ್ರಪೋಸಿಗೆ ಕಮ್ಮ, ಆಳವ್ರಿಗೆ ಹೆಚ್ಚು.
ಹ್ಮ್ ಹ್ಮ್
ಇವಕ್ಕ ಇವಕ್ಕ ಭಾಳ ಫರಕ್ ಐತಿ.
ಹ್ಮ್ ಹ್ಮ್ ಲಾಸ್ಟ್ ಕೊನೆಯದಾಗಿ ಫೀಡ್ ಬಗ್ಗೆ ಏನ್ ಹೇಳ್ತೀರಣ್ಣ?
ಫೀಡ್ ಅಣ್ಣ, ನಾವು ಇಲ್ಲಿ ತನಕ ಯೂಸ್ ಮಾಡಿದ್ ನೋಡ್ಬೇಕಾದ್ರೆ ನಮ್ಗೆ ಯಾವ ಫೀಡ್ನು ಕಂಟಿನ್ಯೂ ಒಂದು ಫೀಡ್ ಹಾಕ್ತಿದ್ದಿಲ್ಲ ನಾವು. ಇಲ್ಲಿ ಮಾರ್ಕೆಟ್ ಕೆರೂರಾಗು ತರ್ತಿದ್ವಿ, ಅಲ್ಲಿ ನಮ್ಗೆ ಸರಿ ಬರ್ಲಿಲ್ಲ. ಚೆನ್ನಡದ ಒಂದಿಷ್ಟು ತರ್ಸಿ ನೋಡಿ, ಅದು ನಮ್ಗೆ ತ್ರಾಸ ಆತು. ಈಗ ನಾವು ಗುಲ್ಗಂಜಿ ಕಪ್ಪುದ ಏನು ನಾವು ಫೀಡ್ ಹಾಕಾಕ್ತಿರೋ ಅಮೋಘ ಸಿದ್ದೇಶ್ವರ ಅಂತೇಳಿ, ಆ ಫೀಡ್ ಹೊರತು ಇನ್ನೊಂದು ಫೀಡ್ ನಾವು ಬಳಸಂಗಿಲ್ರಿ. ಅದ ಫೀಡಿಂದ ನಮ್ಗೆ ರಿಸಲ್ಟ್ ಬರೋದಕ್ಕೆ ನಮ್ಗೆ ಖರ್ಚು ಕಮ್ಮಿ ಆಗತ್ತೆ.
ಹ್ಮ್ ಹ್ಮ್ ಹ್ಮ್
ಈಗ ಇದು ಬೇರೆ ಫೀಡ್ ತರುದು, ಅದನ್ನ ಹಾಕ್ರಿ ಶಿಸ್ತ, ನಿಮ್ಗೆ ರಿಸಲ್ಟ್ ಬರೋದು ಅಂತ ಹೇಳ್ತಾರ. ಅದನ್ನ ಹಾಕಿ ನಮ್ಗೆ ಉಳಿಯಂಗಿಲ್ಲ. ಹಾಕೋದ ಇದನ್ನ 25 ಮರಿಗೆ 2-2 ಸೇರ್, ಚಂಜಿಲ್ 2 ಸೇರ್, ಮುಂಜಾನೆ 2 ಸೇರ್ ಹಾಕ್ತಿವಿ, ನಮ್ಗೆ ರಿಸಲ್ಟ್ ಕುಂದ್ರಾದತ್ತೆ. ಮತ್ತೆ ಇದ್ರೊಳಗ ಹಿಂಡಿಕಣಿ ಜಾಸ್ತಿ ಇರುತ್ತೆ. ನಾವು ಹಿಂಡಿಕಣಿ ಹೊರಗಿನ ತಂದು ಕಮ್ಮಿ ಹಾಕಿದ್ರು ಈ ರಿಸಲ್ಟ್ ಕೊಡೋದು ಹಿಂಡಿಕಣಿ ಜಾಸ್ತಿ ಐತ್ರಿ.
ಈ ಹೈಟೆಕ್ ಫೀಡ್ನಾಗ್ರಿ?
ಹಿಂಗಾಗಿ ಮರಿ ಹಿಂಡಿಕಣಿಗೆ ಸೈನಿಂಗ್ ಕೊಡುದ್ರಿ.
ಹ್ಮ್ ಹ್ಮ್.
ಇದು ಹೆಚ್ಚು ಅವಕ್ಕ.
ಹೌದೌದು.
ಬಟ್ ಫೀಡ್ನಾಗ ಕ್ವಾಲಿಟಿ ಅನ್ಸದ್ರಿ ನಮ್ಗೆ.
ಅವರು ಏನಂದ್ರಿ, ಮೊನ್ನೆ ನಾವು ಫೀಡಿನ ಫ್ಯಾಕ್ಟ್ರಿಗೆ ಭೇಟಿ ಆದಾಗ ಒಂದ್ ಮರಿ 6ರಿಂದ 8 ಕೆಜಿ ತೂಕ ಬರ್ತೈತಿ ಒಂದ್ ತಿಂಗಳಿಗೆ ಅಂತ ಹೇಳಿದ್ರಿ ಅವ್ರು. ಅದಕ್ಕೆ ಏನತ್ಲೆ ಮುದ್ದಾಮ್ ಸಮಕ್ಷಮ ನಿಮ್ ಜೋಡಿ ಮಾತಾಡ್ಬೇಕಂತ ಹೇಳಿ ಬಂದಿವ್ರಿ ಸರ್ ನಾವು.
ಇಲ್ರಣ್ಣ, ಬಂದತ್ರಿ. ಅವ್ರ ಫೀಡ್ನ ಅವ್ರು ಏನ್ ಹೇಳ್ತಾರ ಬಿಡ್ತಾರ ಅದ್ ನಮ್ಗೆ ಗೊತ್ತಿಲ್ರಿ. ಅವ್ರ ಫೀಡ್ ಮಾರಂತ ಹೇಳ್ಬೋದ್ರಿ. ನಾನ್ ಹಾಕಿದ ಪ್ರಕಾರನ ನನಗೆ ರಿಸಲ್ಟ್ ಕೊಟ್ಟಿದ್ದೈತ್ರಿ. ಒಂದ್ ತಿಂಗಳಿಗೆ 8 ಕೆಜಿ ಬೆಳೆದಿದ್ದೈತಿ.
ಹ್ಮ್ ಹ್ಮ್
ಆ ಫೀಡ್ ಯಾಕಂದ್ರೆ ಯಾರ್ ಫೀಡ್ ನಮ್ಗೆ ಗೊತ್ತಿಲ್ಲ. ನಾ ಫೀಡ್ ಅದನ್ನ ಯೂಸ್ ಮಾಡ್ತಾನೆ, ಆ ಮಾಲಕ್ ಎಲ್ದಾನು ಗೊತ್ತಿಲ್ಲ ನಮಗ್. ಒಂದ್ ಫೀಡಿ ಒಂದ್ ತಿಂಗಳಿಗೆ 8 ಕೆಜಿ ಬೆಳೆದಾವು. ಮತ್ತ ಅದು ಒಂದೇ ಬೀಡ ಬೇಡ ಅಂತ ಈ ಬೀಡು ಚೆಕ್ ಮಾಡತ್ತನ್ರಿ. ಈ ಬೀಡು ಮರಿ ಸೈನಿಂಗ್ ಬರೋದು. ಈ ಎರಡ್ ಮೂರ್ ನಾವು ಹಾಕಕತ್ತೆ ದೀಡ್ ವರ್ಷ ಆತ ಪೂರ್ಣ. ಈಗ ಆಳವಾಗಿ ಅದು ಆ ಫೀಡ್ ಬಿಟ್ಟು ಬೇರೆ ಫೀಡ್ನು ಹಾಕೋದಿಲ್ಲ. ನಂಗೆ ಅದ ಫೀಡ್ ಇಂಟ್ರೆಸ್ಟ್ ಅನ್ಸಿದಕ್ಕೆ ನಾ ಫೀಡ್ ತರ್ಸಾತನ.
ಹ್ಮ್ ಹ್ಮ್
ಮುಂದೆ ಇಲ್ಲೆಲ್ಲ ಬೇರೆ ಫೀಡ್ ತಗೋದಿವ್ರ. ಈಗ ನಾನ್ ಕಂಡ ಮತ್ತು ಒಂದು ಏಳು ಫಾರ್ಮ್ಗಳು ಅದ ಫೀಡ್ ತಗೋ.
ಸುತ್ತಮುತ್ತ ಎಲ್ಲ ಹೈಟೆಕ್ ಫೀಡ್ ಕೊಡ್ಸ್ಯಾರಿ?
ಅವ್ರ ಅದನ್ನ ತಗೋತಾರ.
ಹೋ ಹೋ ಹೋ
ನಾನ ತರ್ಸ್ತೇನ್ರಿ, ನಾನ ತರ್ಸಿ ನನ್ನಿಂದ ಅವ್ರು ಕಾಂಟ್ಯಾಕ್ಟ್ ಆಗತ್ತೆ.
ಹೋ ಹೋ ಹೋ
ಅದನ್ ಬಿಟ್ಟು ನಾ ಈ ಬೇರೆ ಫೀಡ್ ತರ್ಸೋದು ಮತ್ ಮಾತಾಡ್ ಬರಾಕತ್ತಿ. ಸರಿ ಅನ್ಸಾಕ ಅದನ್ನ ನಾವು ಬಿಟ್ವಿ. ಆ ನೋಡಿದ್ರೆ ಇಲ್ಲಿ ಗುಲ್ಗಂಜ್ ಕೊಪ್ಪಳ ಫೀಡ್ ನಮಗೆ ಕಾಂಟ್ಯಾಕ್ಟ್ ಆಯ್ತು, ಇದನ್ನ ತರ್ಸಾಕತ್ತೀವಿ.
ಆಯ್ತಣ್ಣ, ಓಕೆ ಅಣ್ಣ, ನಮಸ್ಕಾರ ಅಣ್ಣ.
ಅಣ್ಣ, ನಮಸ್ಕಾರ.